ಹಾಯ್ ಎಲ್ಲರಿಗೂ ಸ್ವಾಗತ Kalpataru namma mane adugeಗೆ. ಇವತ್ತೊಂದು ಲೈಟಾಗಿರೋ ಮಸಾಲ ಉಪ್ಪಿಟ್ಟು ಮಾಡೋದು ಯಾವ ಥರ ಅಂತ ನಾನು ತೋರಿಸ್ಕೊಡೋಣ ಅಂತ ಅಂತಿದ್ದೀನಿ. ಇದು ತುಂಬ ಚೆನ್ನಾಗಿರ್ತದೆ, ಇದು ಡಿಫ್ರೆಂಟಾಗಿದೆ ಇದು ಉಪ್ಪಿಟ್ಟು. ಈ ಥರ ಒಮ್ಮೆ ಮಾಡ್ಕೊಳ್ಳಿ ನೀವು, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರೀದಂಗೆ. ಹೊಸ್ದಾಗಿ ನೋಡ್ತಾ ಇರೋ ವೀಕ್ಷಕರಿಗೂ ಸಹ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಯಾವ ಥರ ಮಾಡೋದು ಅಂತ ಬನ್ನಿ. ಒಂದು ಮಿಕ್ಸಿ ಜಾರಿಗೆ ಒಂದು ಲೋಟದಷ್ಟು, ಅರ್ಧ ಲೋಟದಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ತೆಂಗಿನ ತುರಿ ತೊಗೊಂಡು ಇದಕ್ಕೆ ಒಂದು ತುಂಡಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಬೇಕಾದ್ರೆ ಬೆಳ್ಳುಳ್ಳಿ ಇಷ್ಟಪಡೋರು ಬೆಳ್ಳುಳ್ಳಿ ಹಾಕ್ಕೋಬೋದು, ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ತಾಯಿಲ್ಲ. ಇಲ್ಲಿ ನಾಲ್ಕೈದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾಲ್ಕೈದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಲೈಟ್ ಮಸಾಲ ಅನ್ನೋದಕ್ಕೋಸ್ಕರ ಬೆಳ್ಳುಳ್ಳಿ ಸೇರಿಸ್ತಿಲ್ಲ, ಮತ್ತು ಇನ್ಯಾವ ಮಸಾಲೆನೂ ಸೇರಿಸ್ತಾ ಇಲ್ಲ ನಾನು ಇದಕ್ಕೆ. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಸೋಂಪು ಕಾಳು ಹಾಕ್ತಾಯಿದ್ದೀನಿ. ಸೋಂಪು ಕಾಳು ಹಾಕಿ ಈಗ ನಾನು ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ನೀರು ಹಾಕ್ದಂಗೆ ಈ ಥರ ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ಪೇಸ್ಟ್ ರೆಡಿ ಆಯಿತು. ಈಗ ಯಾವ ಥರ ಉಪ್ಪಿಟ್ಟು ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಪೇಸ್ಟ್ ರೆಡಿಯಾಗಿದೆ. ಈಗ ಇದಕ್ಕೆ ಬಾ ದಪ್ಪ ತಳ ಪಾತ್ರೆ ತೊಗೊಂಡು ಸಾಕಷ್ಟು ಎಣ್ಣೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದು ಕಾದ ನಂತರ ನಾವು ಸಾಸಿವೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಮುಂದಿಂದು ಯಾವ ಥರ ಮಾಡೋದು ಅಂತ ನೋಡೋಣ. ಇದು ಲೈಟಾಗಿ ಮಸಾಲೆ ಇರೋದ್ರಿಂದ ಯಾವುದೇ ಗ್ಯಾಸ್ಟ್ರಿಕ್ ಆಗಲಿ ಏನೇ ಆಗಲಿ ಆಗೋದಿಲ್ಲ. ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳು ಮರಿ ಎಲ್ಲರೂ ತಿನ್ಬೋದು. ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ನಾವಿಲ್ಲಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಬಾಯಿಗೆ ಏನೂ ಸಿಗೋದೇ ಸಿಗೋದಿಲ್ಲ, ಎಲ್ಲ ತೆಗೆದು ಸೈಡ್ಗಿಟ್ಟು ಮಾ ತಿನ್ನಬೇಕಾಗ್ತಾ ಇರುತ್ತೆ ಹಂಗೆ ಉದ್ದುದ್ದಕ್ಕೆ ಹಾಕಿದ್ರೆ. ಇವಾಗ ಯಾವ ಥರ ಪ್ರಾಬ್ಲಮ್ ಬರೋದಿಲ್ಲ. ಈಗ ಸಾಸಿವೆ ಹಾಕಿದ್ದೀನಿ ನೋಡಿ, ಸಾಸಿವೆ ಸಿಡ್ದು ಸಿಡಿತಾ ಇದೆ. ಈಗ ಸಿಡಿತಾ ಇರೋದ್ರಿಂದ ಈಗ ನೆಕ್ಸ್ಟು ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕೋಣ ಇದಕ್ಕೆ. ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಎಲ್ಲರಿಗೂ. ಇದು ಲೈಟ್ ಮಸಾಲ ಉಪ್ಪಿಟ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ, ಪಟ್ಟಂತ ಮಾಡಿಬಿಡ್ಬೋದು ಬೇಗ. ಈಗ ಸಾಸಿವೆ ಎಲ್ಲ ಸಿಡ್ದಿದೆ. ಈಗ ಈಗ ನಾನು ನೆಕ್ಸ್ಟ್ ಇದಕ್ಕೆ ಕಡಲೆಬೇಳೆ ಕಡಲೆಬೇಳೆ ಒಂದೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಉದ್ದಿನಬೇಳೆ ಒಂದೆರಡು ಸ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಹಾಕೋಣ ನಾವು ಇವಾಗ. ಬನ್ನಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಕೆಂಪಗಾಗೋವರೆಗೂ. ನೆಕ್ಸ್ಟು ಕರ್ಬೇವಿನ ಸೊಪ್ಪನ್ನ ತೊಳೆದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಈರುಳ್ಳಿಯಷ್ಟು ಹೆಚ್ಕೊಂಡಿದ್ದೀನಿ ನಾನು. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾವು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡೋಣ. ಇವಾಗ ತೊಳೆದಿರೋದು ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ.
ಇದನ್ನು ಅಷ್ಟೇ ಫ್ರೈ ಮಾಡೋಣ. ಈಗ ನಾವು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಎಲ್ಲ ಎಣ್ಣೆ ಫ್ರೈ ಆಗೋವರೆಗೂ, ಈರುಳ್ಳಿ ಎಲ್ಲ ಬಾಡೋವರೆಗೂ ಫ್ರೈ ಮಾಡಿ ಮಾಡ್ತಾ ಇರಬೇಕಾಗತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಅರಿಶಿನ ಹಾಕ್ಕೋಬೇಕಾಗತ್ತೆ ಒಂದು ಸ್ವಲ್ಪ ಕಲರ್ಗೆ. ಖಂಡಿತ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವಿಡಿಯೋ ಎಂಡ್ವರೆಗೂ ನೋಡಿ, ಎಲ್ಲ ಮಾ ಯಾವ ಥರ ಅನ್ನೋದು ಗೊತ್ತಾಗತ್ತೆ. ಅವಾಗ ಕರೆಕ್ಟಾಗಿ ಅರ್ಧಕ್ಕೆ ಸ್ಕಿಪ್ ಮಾಡಿಬಿಟ್ರೆ ನಮಗೆ ನಿಮಗೇನು ಅನ್ನೋದು ಗೊತ್ತಾಗೋದಿಲ್ಲ. ಖಂಡಿತ ಪೂರ್ತಿ ವಿಡಿಯೋ ನೋಡಿ. ಈಗ ನಾನು ನೆಕ್ಸ್ಟ್ ಇದಕ್ಕೆ ಒಂದೆರಡು ದೊಡ್ಡ ಟೊಮೊಟೊನ ತಗೊಂಡಿದ್ದೀನಿ. ಟೊಮೊಟೊ ಹೆಚ್ಚಾಕ್ತಾಯಿದ್ದೀನಿ. ಇದು ಅಷ್ಟೇ ಸಣ್ಣಗೆ ಮೆತ್ತಗಾಗೋವರೆಗೂ ಸ ಮೆತ್ತಗಾಗೋವರೆಗೂ ಬಾಡಿಸ್ಬೇಕಾಗತ್ತೆ ಟೊಮೊಟೊ ಎಲ್ಲ. ಟೊಮೊಟೊ ಎಲ್ಲ ಬಾಡಿಸಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ಮೆತ್ತಗಾಯ್ತು ಇವಾಗ ಟೊಮೊಟೊ ಎಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನಾನು ಇವಾಗ, ಎಷ್ಟು ಬೇಕೋ ಅಷ್ಟು. ಈಗ ನಾವು ಇದು ಇದನ್ನು ಮಿಕ್ಸ್ ಮಾಡೋಣ ಇವಾಗ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀವು ತರಕಾರಿನ ಯಾವ ಥರ ನೀವು ನಿಮಗೆ ಇಷ್ಟ ಆದ ತರಕಾರಿನ ಹಾಕ್ಕೋಬೋದು. ಬೀನ್ಸ್ ಇದ್ದರೆ ಬೀನ್ಸು, ಕ್ಯಾರೆಟ್ ಎಲ್ಲ ಮಿಕ್ಸ್ ತರಕಾರಿ ಯಾವ್ದಾರು ಹಾಕ್ಕೋಬೋದು. ನಾನು ಇಲ್ಲಿ ಒಂದು ಕಪ್ಪಷ್ಟು ಬೀನ್ಸ್ ಇತ್ತು ಮನೇಲಿ, ಹಾಕ್ತಾಯಿದ್ದೀನಿ ಬೀನ್ಸು, ಎಳೆ ಬೀನ್ಸು. ಇದು ಅಷ್ಟೇ ಎಣ್ಣೆ ಒಳಗೆಲ್ಲ ಫ್ರೈ ಆಗೋವರೆಗೂ ಚೆನ್ನಾಗಿ ತರಕಾರಿ ಎಣ್ಣೆ ಒಳಗೆ ಬೇಯಬೇಕದು ತರಕಾರಿ. ಆ ಥರ ನಾವು ಇದು ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ ಎಲ್ಲ ಎಣ್ಣೆ ಒಳಗೆ ಫ್ರೈ ಆಯ್ತು. ಈಗ ತರಕಾರಿ ಎಲ್ಲ ಫ್ರೈ ಆಯಿತು. ಈಗ ನಾನು ಇದಕ್ಕೆ ಮಿಕ್ಸಿ ಜಾರಲ್ಲಿ ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನ ತುರಿ ಮತ್ತು ಶುಂಠಿ, ಸೋಂಕಾಳು, ಹಸಿಮೆಣಸಿನ್ಕಾಯಿ, ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ತರಿ ತರಿಯಾಗಿ ರುಬ್ಬಿರೋದನ್ನು ಎಲ್ಲ ಮಿಕ್ಸಿ ಜಾರಲ್ಲಿ ಇರೋದನ್ನು ಮತ್ತು ಇದನ್ನೆಲ್ಲ ತೆಗೆದು ಹಾಕೋಣ ಇದಕ್ಕೇ. ಇದು ಅಷ್ಟೇ ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ ಎಣ್ಣೆ ಒಳಗೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವಿದು. ಹಸಿ ವಾಸನೆ ಹೋಗೋವರೆಗೂ ತೆಂಗಿನಕಾಯಿದು ಎಲ್ಲ, ಹಸಿ ಶುಂಠಿದೆಲ್ಲ. ಈಗ ನಾನು ಇದಕ್ಕೆ ಒಂದು ಕಪ್ಪು ರವೆ ತೊಗೊಂಡಿದ್ನಲ್ಲ, ಅದಕ್ಕೆ ಎರಡು ಲೋಟದಷ್ಟು ನೀರು ಹಾಕಬೇಕಾಗತ್ತೆ ಇದಕ್ಕೆ ನಾವು ಅಳತೆ ಪ್ರಕಾರ. ಆವಾಗ ಉದುರುದ್ರಾಗ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಎಲ್ಲ ಇದಾಯಿತು, ಫ್ರೈ ಆಯಿತು. ಈಗ ನಾನು ಇದಕ್ಕೆ ರವೆ ಸೇರಿಸ್ತೀನಿ. ಇವಾಗ ಒಂದು ಕಪ್ಪಷ್ಟು ಅಳತೆ ರವೆನ ಹಾಕೋಣ. ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಬೆಂಗಳೂರು ರವೆ ಅಂತಾರೆ, ಬಾಂಬೆ ರವೆ ಅಂತಾರೆ, ಆ ರವೆನ ತೊಗೊಂಡಿದ್ದೀನಿ ನಾನು. ನೋಡಿ ಅದು ನನಗೆ ಇದೇನು ಹುರಿದಿಲ್ಲ, ಈಗ ಡೈರೆಕ್ಟ್ ಇದರೊಳಗೆ ಹುರ್ಕೊಂಬಿಡೋಣ ಪಾತ್ರೆ ಒಳಗಡೆನೆ. ಆವಾಗ ಉದುರುದ್ರಾಗ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು.
ನಾನು ಹಿಂಗೆ ಹಂಗೆ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದರಲ್ಲಿ ಬಿಸಿ ಕುದೀತಾ ಇರೋ ನೀರನ್ನ ಇದಕ್ಕೆ ಎರಡು ಲೋಟದಷ್ಟು ಸೇರಿಸ್ಬೇಕಾಗತ್ತೆ. ಈಗೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ, ರವೆ ಎಲ್ಲ ಫ್ರೈ ಆದಮೇಲೆ ಚೆನ್ನಾಗಿ ಎರಡು ಲೋಟದಷ್ಟು ನೀರು ಹಾಕಿ ಕುದಿಸಿ ಮುಚ್ಚಿಡ್ತೀನಿ. ಈಗ ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ನೋಡಿ ರೆಡಿ ಆಯಿತು ಉಪ್ಪಿಟ್ಟು. ಈಗ ನೆಕ್ಸ್ಟು ತೆಂಗಿನ ತುರಿ ಹಾಕಿ ಅಲಂಕಾರ ಮಾಡೋಣ. ಕೊತ್ತಂಬರಿ ಸೊಪ್ಪು ಸೇರಿಸೋಣ ರುಚಿಗೆ ತಕ್ಕಷ್ಟು. ಎಷ್ಟು ಚೆನ್ನಾಗಾಗತ್ತೆ ಇದು, ಗಮ್ಮನತೆ. ನೋಡಿ ರೆಡಿ ಆಯಿತು ನಮ್ಮದು ಲೈಟ್ ಮಸಾಲ ಉಪ್ಪಿಟ್ಟು. ಖಂಡಿತ ಮಾಡ್ಕೊಳ್ಳಿ. ಓಕೆನಾ, ಬಾಯ್. ಲೈಕ್ ಮಾಡಿ ಮರಿಬೇಡಿ.